ನಮಸ್ಕಾರ. ಮತ್ತೊಂದು ಮಾತನ್ನು ಆಡೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದಕ್ಕಿಂತ ಮೊದಲು ಎಂದಿನಂತೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಚಂದಾದಾರರಾಗಿಲ್ಲ, ಅಂದರೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯವಿಟ್ಟು ಆ ಬಟನ್ ಒತ್ತೋದ್ರ ಮೂಲಕ ಸಬ್ಸ್ಕ್ರೈಬರ್ಗಳಾಗಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮ ಮುಂದೆ ಮಂಡಿಸಲಿರುವ ವಿಷಯ, ಯಾವಾಗ ಕೋರ್ಟು ಅಡಿಷನಲ್ ವಿವಾದಾಂಶಗಳನ್ನು ರಚಿಸ್ಬೋದು ಅಥವಾ ಇರ್ತಕ್ಕಂಥ ಒಂದು ವಿವಾದಾಂಶಗಳನ್ನು ತಿದ್ದುಪಡಿ ಮಾಡಬಹುದು ಯಾವಾಗ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಲ್ಲ ನಮ್ಗೆ ಗೊತ್ತಿದೆ, ನೀವು ದಾವಾ ಹಾಕ್ತೀರಾ ಬೇರೆ ಬೇರೆ ಕಾರಣಕ್ಕೆ, ಬೇರೆ ಬೇರೆ ಪ್ರೇಯರು, ಬೇರೆ ಬೇರೆ ಜಡ್ಜ್ಮೆಂಟ್ ಡಿಕ್ರಿ ಬೇಕು ಅಂಥೇಳಿ ನಿಮ್ಮ ಸಂದರ್ಭಕ್ಕೆ ತಕ್ಕ ಹಾಗೆ, ಗೊತ್ತಾಯ್ತಾ? ಆಗ ಕೋರ್ಟು ಏನು ತೀರ್ಮಾನ ಮಾಡಬೇಕು? ನೀವೊಂದು ಹೇಳ್ತೀರಾ, ಎದುರುಗಡೆ ಒಂದು ಹೇಳ್ತಾರೆ. ಕೋರ್ಟು ಅದಕ್ಕೆ ಇದು ಈ ಕೇಸ್ನಲ್ಲಿ, ಈ ನಿರ್ದಿಷ್ಟವಾದ ಕೇಸ್ನಲ್ಲಿ ಯಾರು ಏನನ್ನು ಸಾಬೀತು ಮಾಡಬೇಕು, ಯಾರು ಏನನ್ನು ಹೇಳುತ್ತಾ ಇದ್ದಾರೆ, ಅದನ್ನು ಸಾಬೀತು ಮಾಡೋದಕ್ಕೆ ಬೇಕಾದಂಥ ಅಂಶಗಳನ್ನು ಕೋರ್ಟಿನ ಮುಂದೆ ಪೂರೈಸಬೇಕು ಅನ್ನೋದನ್ನು ಕೋರ್ಟ್ ಹೇಳಬೇಕಾಗತ್ತೆ. ಅದಕ್ಕಾಗಿ ಅದೇನು ಮಾಡುತ್ತೆ, ಕೆಲವು ಪ್ರಶ್ನೆಗಳನ್ನು ಹಾಕ್ಕೊಳ್ಳುತ್ತೆ. ಅದನ್ನು ಇಶ್ಯೂಸ್ ಅಂತ ಕರಿತೀವಿ, ವಿವಾದಾಂಶ ಅಂತ. ಇನ್ನೊಂದು ವಿಡಿಯೋ ಮಾಡಿದ್ದೀನಿ ನಾನು ಈ ಬಗ್ಗೆ, ಗೊತ್ತಾಯ್ತಾ? ಈಗ ಆ ವಿವಾದಾಂಶಗಳ ಆಧಾರದ ಮೇಲೆ ವಾದಿ ಅಥವಾ ಪ್ರತಿವಾದಿ ತಾವುಗಳು ಏನನ್ನ ಸಾಬೀತು ಮಾಡಬೇಕು ಕೋರ್ಟಿನ ಮುಂದೆ ತಿಳ್ಕೊಂಡು ತಕ್ಕಂತಹ ಒಂದು ಬಾಯಿ ಮಾತಿನ ಸಾಕ್ಷಿ, ಓರಲ್ ಎವಿಡೆನ್ಸು ಮತ್ತು ದಾಖಲಾತಿ ಸಾಕ್ಷಿ, ಡಾಕ್ಯುಮೆಂಟರಿ ಸಾಕ್ಷಿಯನ್ನು ಕೋರ್ಟಿನ ಮುಂದೆ ಒದಗಿಸಬೇಕಾಗತ್ತೆ. ಅದರ ಆಧಾರದ ಮೇಲೆ ಕೋರ್ಟು ಜಡ್ಜ್ಮೆಂಟ್ ಕೊಡುತ್ತೆ, ಆಯಿತಾ? ಕೋರ್ಟು ಈ ಥರ ವಿವಾದಾಂಶವನ್ನು ರಚನೆ ಮಾಡೋದಕ್ಕೆ, ಇಶ್ಯೂಸನ್ನು ರಚನೆ ಮಾಡೋದಕ್ಕೆ ಇರ್ತಕ್ಕಂಥ ಆಧಾರ ಅಂದರೆ ನೀವು ಹೇಳ್ತಕ್ಕಂಥ ನಿಮ್ಮ ಪ್ಲೀಡಿಂಗು, ನಿಮ್ಮ ಒಕ್ಕಣೆ, ಅದನ್ನು ವಿರೋಧ ಅಥವಾ ಡಿನೈ ಮಾಡಿ ನಿರಾಕರಿಸಲ್ದಂಥ ಎದುರಾಳಿಯ ಒಕ್ಕಣೆ ಒಂದು. ಎರಡನೇದಾಗಿ ನಿಮ್ಮ ಡಾಕ್ಯುಮೆಂಟ್ಗಳ ಆಧಾರದ ಮೇಲೂ ಕೂಡ ವಿವಾದಾಂಶ ರಚನೆ ಮಾಡ್ಬೋದು ಕೋರ್ಟು, ಗೊತ್ತಾಯ್ತಾ? ಅಲ್ಲಿ ಏನು ಹೇಳುತ್ತೆ, ವಾದಿಯು ಇಂಥ ಇಂಥ ಹಿಂಗೆ ಹೇಳಿದ್ದಾರೆ, ಅದನ್ನು ನಾವು ಪ್ರೂವ್ ಮಾಡಿದ್ದಾರೆಯೇ, ವಾದಿ ಹೀಗೆ ಹೇಳ್ತಾರೆ, ಅದನ್ನು ಪ್ರೂವ್ ಮಾಡಿದ್ದಾರೆಯೇ, ಪ್ರತಿವಾದಿ ಹೀಗೆ ಹೇಳ್ತಾರೆ, ಅದನ್ನು ಪ್ರೂವ್ ಮಾಡಿದ್ದಾರೆಯೇ, ಪ್ರತಿವಾದಿ ವಾದಿಯ ಇದನ್ನು ವಿರೋಧ ಮಾಡ್ತಾ ಇದ್ದಾರೆ, ಅದನ್ನು ಪ್ರತಿವಾದಿ ಸಾಬೀತು ಮಾಡಿದ್ದಾರೆಯೇ ಅಂತ ಪ್ರಶ್ನೆಗಳನ್ನು ಹಾಕಬೇಕಾಗತ್ತೆ. ಆ ಪ್ರಶ್ನೆಗಳ ಆಧಾರದ ಮೇಲೆ ಉಭಯ ಪಾರ್ಟಿಗಳು ಕೋರ್ಟಿನ ಮುಂದೆ ನೀಡಿರುವಂತಹ ಎವಿಡೆನ್ಸು, ಅದು ಬಾಯಿ ಮಾತಿನ ಎವಿಡೆನ್ಸ್ ಇರ್ಬೋದು, ದಾಖಲಾತಿ ಎವಿಡೆನ್ಸು, ಅದನ್ನು ತೂಕ ಮಾಡಿ ಚರ್ಚೆ ಮಾಡಿ ಒಂದು ಸ್ಪೀಕಿಂಗ್ ಆರ್ಡ್ರು, ಅಂದರೆ ತಾನು ಕೊಡ್ತಕ್ಕಂಥ ತೀರ್ಪಿಗೆ, ಜಡ್ಜ್ಮೆಂಟಿಗೆ ಆ ಒಂದು ಯಾವುದು ಇಶ್ಯೂಸ್ ಇದೆಯಲ್ಲ, ವಿವಾದಾಂಶಗಳ ಹಿನ್ನೆಲೆಯಲ್ಲಿ ಕೇಸನ್ನು ಅರ್ಥ ಮಾಡಿಕೊಂಡು ಚರ್ಚೆ ಮಾಡ್ತಾ ಕೇಸನ್ನು ಅಲೋ ಮಾಡಿದ್ದೀನಿ ಅಥವಾ ಡಿಸ್ಮಿಸ್ ಮಾಡಿದ್ದೀನಿ ಅನ್ನುವಂಥ ತೀರ್ಪನ್ನು ಕೊಡಬೇಕಾಗತ್ತೆ, ಹೌದಾ? ಇದು ಕೋರ್ಟಿನ ಒಂದು ಕರ್ತವ್ಯ. ಈ ರೀತಿಯಲ್ಲಿ ಕೋರ್ಟ್ಗಳು ಕೆಲಸ ಮಾಡ್ತವೆ, ಪ್ರೊಸೀಜರು ಅದನ್ನು ಹೇಳುತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಕೋರ್ಟು ಕೆಲವು ಇಶ್ಯೂಸ್ನ, ಕೆಲವು ವಿವಾದಾಂಶಗಳನ್ನ ರಚನೆ ಮಾಡುತ್ತೆ. ಆಗ ನಿಮ್ಗೆ ಅನಿಸ್ಬೋದು, ಅಯ್ಯೋ ಇದರಲ್ಲಿ ಎದುರುಗಡೆಯವ್ರು ಯಾವುದೋ ಒಂದು ವಿಷಯ ಹೇಳಿದ್ದಾರೆ, ಅದನ್ನು ಡಿನೈ ಮಾಡಿದ್ದೀನಿ, ಅದನ್ನು ಅವರು ಸಾಬೀತು ಮಾಡಿದ್ದಾರೆ ಅನ್ನೋ ಪ್ರಶ್ನೆ ಇಲ್ವಲ್ಲ, ಅದ್ರ ಬಗ್ಗೆ ಒಂದು ವಿವಾದಾಂಶವನ್ನೇ ಕೋರ್ಟ್ ರಚನೆ ಮಾಡಿಲ್ವಲ್ಲ, ಅಥವಾ ಇನ್ನೊಂದು ಯಾವುದೋ ಒಂದು ವಿವಾದಾಂಶವನ್ನು ರಚನೆ ಮಾಡಿದೆ, ಅದು ತಿದ್ದುಪಡಿ ಆಗಬೇಕು, ನಾ ಸಾಬೀತು ಮಾಡಬಾರ್ದು, ಎದುರುಗಡೆ ಅವರು ಸಾಬೀತು ಮಾಡಬೇಕು ಅಂತಿರಬೇಕಿತ್ತು. ಭಾರ ಅದನ್ನು ಪ್ರೂವ್ ಮಾಡ್ತಕ್ಕಂಥ ಭಾರ ಅವ್ರ ಮೇಲೆ ಹಾಕಬೇಕಿತ್ತು, ಯಾಕೆ ಹಿಂಗಾಯಿತು ಅನಿಸಿದರೆ ಅದಕ್ಕೂ ಅವಕಾಶ ಇದೆ. ಏನು ತಲೆ ಕೆಡಿಸ್ಕೋಬೇಕಾದ್ದಿಲ್ಲ ನೀವು. ಕೋರ್ಟಿಗೆ ಒಂದು ಅಧಿಕಾರ ಇದೆ. ಏನಂದರೆ ಆರ್ಡರ್ 14 ರೂಲ್ 5ರಲ್ಲಿ ಅದು ಯಾವಾಗಲಾದರೂ ಅಂದರೆ ಜಡ್ಜ್ಮೆಂಟ್ ಡಿಕ್ರಿ ಮಾಡೋದಕ್ಕಿಂತ ಮೊದಲು ತಾನು ಯಾವುದೇ ರಚನೆ ಮಾಡಿರ್ತಕ್ಕಂಥ ಯಾವುದೇ ವಿವಾದಾಂಶವನ್ನು ಅದು ತಿದ್ದುಪಡಿ ಮಾಡ್ಬೋದು, ಸರಿ ಮಾಡ್ಕೋಬೋದು. ಯಾರ ಮೇಲೆ ಈಗ ವಾದಿ ಪ್ರೂವ್ ಮಾಡಬೇಕು ಅಂತಿದ್ರೆ ಪ್ರತಿವಾದಿಯಿಂದ ಮಾಡ್ಬೋದು, ಅಥವಾ ಪ್ರತಿವಾದಿ ಅಂತ ಮಾಡಿದರೆ ವಾದಿ ಅಂತ ಮಾಡ್ಬೋದು, ಏನು ಒಂದು ತಿದ್ದುಪಡಿ ಮಾಡ್ಬೋದು, ಅಥವಾ ಅದನ್ನು ಸರಿಪಡಿಸ್ಬೋದು. ಅದನ್ನು ಆ ವಿವಾದಾಂಶ ಬೇಡ ಅಂತ ತೆಗೆದುಹಾಕ್ಬಿಟ್ಟು ಬೇರೆ ವಿವಾದಾಂಶ ಮಾಡ್ಬೋದು. ಮತ್ತು ಅಡಿಷನಲ್ ಹೆಚ್ಚುವರಿ ವಿವಾದಾಂಶ ಬೇಕು ಅಂತಾದರೆ ಅದನ್ನು ರಚನೆ ಮಾಡ್ಬೋದು. ಇದು ಎರಡು ರೀತಿಲಿ ಮಾಡುತ್ತೆ. ಒಂದು ತಾನಾಗಿ ಸೋಮೋಟೋ ತನಗೆ ತಾನೇ ಕೋರ್ಟ್ ಮಾಡ್ಬೋದು, ಅಥವಾ ನೀವು ಆ ಆರ್ಡರ್ 14 ರೂಲ್ 5ರಲ್ಲಿ ಒಂದು ಅಪ್ಲಿಕೇಶನ್ ಹಾಕಿ ನಾನು ಈ ಥರ ಹೇಳಿದ್ದೀನಿ, ಅವ್ರು ಆ ಥರ ಹೇಳಿದ್ದಾರೆ, ಅವ್ರು ಈ ಥರ ಹೇಳಿದ್ದಾರೆ, ನಾ ಈ ಥರ ಹೇಳಿದ್ದೀನಿ, ಈ ಅವರು ಹೇಳಿರುವಂಥದ್ದು ನಾನು ನಿರಾಕರಿಸಿರೋದು, ನಾನು ಹೇಳಿರೋದು ಅವ್ರು ನಿರಾಕರಿಸೋ ಆಧಾರದ ಮೇಲೆ ಒಂದು ಹೆಚ್ಚುವರಿ ವಿವಾದಾಂಶ ಬೇಕಾಗತ್ತೆ. ಆ ವಿವಾದಾಂಶ ಏನು ಅಂತಂದರೆ ಪ್ರತಿವಾದಿಯು ತಾನು ಸ್ವಾಧೀನದಲ್ಲಿದ್ದೀನಿ ಅಂತನೋ, ಇಂಥ ಡಾಕ್ಯುಮೆಂಟು ಬರ್ಕೊಟ್ಟಿದ್ದೀನಿ ಅಂತನೋ ಅಥವಾ ಬರ್ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಸಾಬೀತು ಮಾಡಬೇಕು, ಮಾಡಿದ್ದಾರೆಯೇ ಅಂತ ಒಂದು ವಿವಾದಾಂಶ ಬೇಕು ಅಂತ ನಿಮ್ಗೆ ಅನಿಸಿದರೆ ಆ ವಿವಾದಾಂಶ ತಾವು ರಚನೆ ಮಾಡಿ ಅಂತ ಕೋರ್ಟಿಗೆ ಹೇಳ್ಬೋದು. ಆಯಿತಾ? ಆಮೇಲೆ ಈಗಾಗಲೇ ರಚನೆ ಆಗಿರ್ತಕ್ಕಂಥ ಯಾವುದೋ ಒಂದು ವಿವಾದಾಂಶವನ್ನು ತಿದ್ದುಪಡಿ ಮಾಡಿ ಅಥವಾ ಅದನ್ನು ಸ್ಟ್ರೈಕ್ ಆಫ್ ಮಾಡಿ, ಅದರ ಅವಶ್ಯಕತೆ ಇಲ್ಲ ಅಂತ ಹೇಳ್ಕೋಬಹುದು. ಈ ನಿಮ್ಮ ವಾದವನ್ನು ಎದುರುಗಡೆಯವರು ತಕರಾರು ಕೇಳಿ ಕೋರ್ಟು ಸರಿ ಇದೆ, ಅವ್ರು ಹೇಳ್ತಾ ಇರ್ತಕ್ಕಂಥ ಸಮಂಜಸವಾಗಿದೆ, ಒಂದು ಹೆಚ್ಚುವರಿ ಅಂದರೆ ಅಡಿಷನಲ್ ವಿವಾದಾಂಶ ಬೇಕು ಅಂತಾದರೆ ಹೆಚ್ಚುವರಿ ವಿವಾದಾಂಶವನ್ನು ಅದು ರಚನೆ ಮಾಡ್ಬೋದು. ಮತ್ತು ಈಗಿರ್ತಕ್ಕಂಥ ಯಾವುದೋ ಒಂದು ವಿವಾದಾಂಶ ಅದನ್ನು ತಿದ್ದುಪಡಿ ಆಗಬೇಕು, ಬದಲಾವಣೆ ಆಗಬೇಕು ಅಂದರೆ ಬದಲಾವಣೆ ಕೂಡ ಮಾಡ್ಬೋದು, ಅಥವಾ ಅದು ಬೇಡ ಅಂದರೆ ಅದನ್ನು ಹೊಡೆದಾಕ್ಬೋದು. ಆ ಇಶ್ಯೂ ಬೇಡ, ಆ ವಿವಾದಾಂಶ ಬೇಡ, ಈಗಾಗಲೇ ಯಾವುದೋ ಒಂದು ಬೇರೆ ಒಂದು ವಿವಾದಾಂಶ ಇದೆಯಲ್ಲ, ಎರಡನೇ ಇಶ್ಯೂನೋ ಮೂರನೇ ಒಂದು ಇಶ್ಯೂನೋ ಅಥವಾ ಒಂದೇ ಇಶ್ಯೂನಲ್ಲಿ ಕವರ್ ಆಗುತ್ತೆ, ಅದರಿಂದ ಬೇಡ ಅಂತ ಹೇಳಿ ತೀರ್ಮಾನಕ್ಕೆ ಬಂದು ಒಂದು ವಿವಾದಾಂಶವನ್ನು ತೆಗೆದುಹಾಕ್ಬೋದು. ಈ ಅಧಿಕಾರ ಕೋರ್ಟಿಗಿದೆ. ಒಂದು ವೇಳೆ ಕೋರ್ಟು ತಾನಾಗಿ ಅದನ್ನು ಮಾಡದೆ ಹೋದರೆ ಆ ಕೋರ್ಟಿನ ಗಮನಕ್ಕೆ ತಂದು ತಾವು ಮಾಡ್ಕೋಬೋದು. ಯಾರು ಏನನ್ನು ಹೇಳ್ತಾರೆ, ಹಿಂಗಿದೆ, ನಾ ಸ್ವಾಧೀನದಲ್ಲಿದ್ದೀನಿ, ಈ ಡಾಕ್ಯುಮೆಂಟ್ ನನ್ನ ಹೆಸರಲ್ಲಿದೆ, ಈ ಆಸ್ತಿ ನಂದು, ಇಷ್ಟು ವರ್ಷದಿಂದ ಇದ್ದೀನಿ ಸ್ವಾಧೀನದಲ್ಲಿ ಅಂತ ಹೇಳ್ತಾರಲ್ಲ, ಅವರು ಅದನ್ನು ಸಾಬೀತು ಮಾಡುವಂಥ ಭಾರ ಅವ್ರ ಮೇಲೆ ಹಾಕಬೇಕು, ಆ ಒಂದು ಜವಾಬ್ದಾರಿ ಅವ್ರಿಗೆ ಕೊಡಬೇಕು. ಆ ತರಹದ ವಿವಾದಾಂಶವನ್ನು ಕೋರ್ಟು ರಚನೆ ಮಾಡಬೇಕು. ಸಮಯ ಸಂದರ್ಭ ಪ್ರತಿ ಕೇಸಲ್ಲೂ ನೋಡಿಕೊಂಡು ಮಾಡಬೇಕಾಗತ್ತೆ. ಈ ಥರ ನೀವು ಹೆಚ್ಚುವರಿ ವಿವಾದಾಂಶಗಳನ್ನು ರಚನೆ ಮಾಡ್ಬೋದು. ಮತ್ತು ಎರಡನೇದಾಗಿ ಯಾವುದೇ ವಿವಾದಾಂಶ ಇದ್ದದ್ದನ್ನು ತಾವು ಅದನ್ನು ತಿದ್ದುಪಡಿ ಮಾಡ್ಬೋದು, ಅಥವಾ ವಿವಾದಾಂಶ ಅನವಶ್ಯಕ ಅನಿಸಿದರೆ ಕೋರ್ಟು ಬೇಕಾದರೆ ಆ ಒಂದು ನಿರ್ದಿಷ್ಟವಾದ ವಿವಾದಾಂಶವನ್ನು ತೆಗೆದು ಹಾಕ್ಬೋದು. ಈ ರೀತಿ ನೀವು ವಿವಾದಾಂಶಗಳನ್ನು ರಚನೆ ಮಾಡಿಕೊಂಡು ಪ್ರತಿ ಪಾರ್ಟಿಯು ಕೋರ್ಟಿನ ಮುಂದೆ ತಮ್ಮ ತಮ್ಮ ಭಾರಗಳನ್ನು ತಮ್ಮ ಮೇಲೆ ಇರ್ತಕ್ಕಂಥ ಬರ್ಡನ್ ಏನಿದೆ ಅದನ್ನು ಸಾಬೀತು ಮಾಡಿ ಕೋರ್ಟಲ್ಲಿ ತಾವು ಹೇಳಬೇಕಾದ್ದನ್ನು ಹೇಳಿ ಕೋರ್ಟಿನ ತೀರ್ಪು ಸರಿಯಾದ ರೀತಿಯಲ್ಲಿ ಬರೋ ಥರ ಮತ್ತು ಎಲ್ಲ ಅಂಶಗಳು ಕೋರ್ಟ್ ಈ ಕೇಸ್ನಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಹೇಳಲ್ಪಟ್ಟ ಎಲ್ಲ ಅಂಶಗಳು ಜಡ್ಜ್ಮೆಂಟಲ್ಲಿ ಬರೋ ಥರ ತಾವು ನೋಡ್ಕೋಬೋದು ಅನ್ನೋ ಮಾತನ್ನು ಹೇಳ್ತಾ ನಾನು ಇವತ್ತು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.